ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯ ಒಂದು ವಿಚಾರಗಳು ಕೇಳಿ ಬರ್ತಿದೆ. ಬಟ್ ಅದನ್ನ ಯಾರು ಕೂಡ ತಲೆಗೆ ಹಾಕೋಬಾರ್ದು. ಯಾಕೆಂದ್ರೆ ಅದೆಲ್ಲವೂ ಕೂಡ ಸುಮ್ಮನೆ ಗಾಸಿಪ್ ಆಗಿರುತ್ತೆ, ಹೂವಪ್ಪಗಳಾಗಿರುತ್ತೆ. ಅದುವೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಿಜಯ ರಾಘವೇಂದ್ರ ಮತ್ತೆ Meghana Raj ಅವರು ಒಂದಾಗ್ತಾರೆ ಅಂತ. ಅವರು ಕೇವಲ ಸ್ನೇಹಿತರು ಅಷ್ಟೇ, ಬೇರೆ ಕಡೆನೂ ಕೂಡ ಹೇಳ್ಕೊಂಡಿದ್ದಾರೆ ಅವರು ಕೇವಲ ಸ್ನೇಹಿತರು, ಅದನ್ನು ಬಿಟ್ಟು ಬೇರೆನೂ ಕೂಡ ಇಲ್ಲ. Vijay Raaghu ಅವ್ರಿಗೆ ಮದುವೆಯಾಗುವ ಆಲೋಚನೆಯೂ ಸಹ ಇಲ್ಲ, ಮೇಘನಾ ಅವ್ರಿಗೂ ಕೂಡ ಇಲ್ಲ. ಯಾಕೆಂದ್ರೆ ಮಗನೇ ಪ್ರಪಂಚ, ಶೌರ್ಯನೇ ಪ್ರಪಂಚ, ಈ ಕಡೆ ಮೇಘನಾ ಅವ್ರಿಗೆ ರಾಯನೇ ಪ್ರಪಂಚ. Spandana ಅವರ ಒಂದು ಜೀವನ ಕಂಪ್ಲೀಟ್ ಆಗಿ ಅಂದ್ರೆ ಹೋಯ್ತಲ್ಲ, ಅದು ತುಂಬಾ ಡಿಪ್ರೆಷನ್ಗೆ ಹೋಗಿದ್ರು ವಿಜಯ ರಾಘವೇಂದ್ರ ಅವರು. ಆ ಒಂದು ಟೈಮ್ನಲ್ಲಿ ಅವರು ತಿಳಿಸಿದ್ರು, ಸ್ಪಂದನನೇ ಮೊದಲು ಸ್ಪಂದನನೇ ಕೊನೆ, ಆಕೆಯನ್ನ ರೀಪ್ಲೇಸ್ ಮಾಡಕ್ ಸಾಧ್ಯ ಇಲ್ಲ, ನಾನು ಮದುವೆ ಆಗೋದಿಲ್ಲ, ಕೇವಲ ಹೀಗೆ ಇರ್ತೀನಿ ಅಂತ ಕೂಡ ತಿಳಿಸಿದ್ದಾರೆ. ಸದ್ಯಕ್ಕೆ ಸಿನಿಮಾ ವಿಚಾರವಾಗಿ ತುಂಬಾನೇ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ನೀಡಬೇಕು ಅಂತ. ಇತ್ತೀಚೆಗಷ್ಟೇ ಮೊನ್ನೆ ತಾನೇ F I R cinema release ಆಯಿತು, ತಕ್ಕ ಮಟ್ಟಿಗೆ ಓಡ್ತಾ ಇದೆ. ನೆಕ್ಸ್ಟ್ ರಿಪ್ಪನ್ ಸ್ವಾಮಿ ಮತ್ತೆ ಸ್ವಪ್ನ ಮಂಟಪ ಅಂತ ಸಿನಿಮಾವು ಕೂಡ ಬರಲಿದೆ, ಅದನ್ನು ಕೂಡ ತುಂಬಾ ಜನ ಸಪೋರ್ಟ್ ಮಾಡೋದು ಗ್ಯಾರಂಟಿ. ನೀವು ಕೂಡ ವಿಜಯ ರಾಘವೇಂದ್ರಗೆ ಸಪೋರ್ಟ್ ಮಾಡ್ತೀರಾ, ಅವರು ವಿಜಯ ರಾಘವೇಂದ್ರ ಮದುವೆ ಆಗ್ತಿಲ್ಲ, ಇದೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಒಂದು ಗಾಸಿಪ್ ಆಗಿರುತ್ತೆ ಅಷ್ಟೇನೆ. ತಪ್ಪದೆ ಎಲ್ಲ ಕಡೆ ಕಂಪ್ಲೀಟ್ ಆಗಿ ಒಂದು ಸಿನಿಮಾ ಓಡಬೇಕಾಗುತ್ತೆ. ಯಾಕೆಂದ್ರೆ ಕರ್ನಾಟಕದಾದ್ಯಂತ ಸಿನಿಮಾ ರಿಲೀಸ್ ಆಗಿದೆ ಎಫ್ ಆರ್ ಅಂತ ಒಂದು ಸಿನಿಮಾಗೆ ಸಪೋರ್ಟ್ ತುಂಬಾನೇ ಬೇಕಿದೆ. Meghana Raj ಅವರು ಕೂಡ ಸಿನಿಮಾಗಳಲ್ಲಿ ಕಂಪ್ಲೀಟ್ ಆಗಿ ಬಿಸಿ, ಅವರು ಕೂಡ ಈ ರೀತಿಯ ಒಂದು ಎರಡನೇ ಮದುವೆ ಬಗ್ಗೆ ಆಲೋಚನೆ ಮಾಡಿಲ್ಲ. ಚಿನುವೆ ಮೊದಲು ಚಿರುವೆ ಕೊನೆಯಾಗಿರುತ್ತೆ. ತಪ್ಪದೆಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬಿಡಿ.